ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಕೆಜಿಎಫ್ ಗ್ರಾಮಾಂತರ ಭಾಗದಲ್ಲಿ ಕಳೆದ ಮೂರು ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ ಇಪ್ಪತ್ತು ಸಾವಿರ ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, C E T, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ಸುಣ್ಣಕುಪ್ಪ ಗ್ರಾಮದ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಸ್ಥಳೀಯ ಮುಖಂಡರು ಮತ್ತು ಗ್ರಾಮಸ್ಥರಿಂದ ಚಾಲನೆ. ಕೆಜಿಎಫ್ ತಾಲೂಕಿನ ಎನ್ಜಿ ಹುಲ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುಣ್ಣಕುಪ್ಪ ಗ್ರಾಮದಲ್ಲಿ ಇಂದು ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಸ್ಥಳೀಯ ಮುಖಂಡರು, ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಗ್ರಾಮಸ್ಥರು ಚಾಲನೆ ನೀಡಿದರು. ಹಲವು ವರ್ಷಗಳಿಂದ ಸುಣ್ಣಕುಪ್ಪ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಕೊರತೆ ಇದ್ದು, ಕುಡಿಯುವ ನೀರಿಗಾಗಿ ದೂರದ ಊರಿಗೆ ಗ್ರಾಮಸ್ಥರು ಹೋಗಲಾಗದೆ ಪರದಾಡುತ್ತಿದ್ದರು. ಈ ಕುರಿತು ಶಾಸಕರ ಗಮನಕ್ಕೆ ತಂದಾಗ ಶಾಸಕರು ಕೂಡಲೇ ಸ್ಪಂದಿಸಿ ಸುಮಾರು ಏಳು ಲಕ್ಷ ಅನುದಾನದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ಸ್ಥಾಪನೆ ಮಾಡಿದ್ದಾರೆ. ಈಗ ಚುನಾವಣಾ ನೀತಿ ಸಂಹಿತೆ ಹಿನ್ನೆಲೆಯಲ್ಲಿ ಶಾಸಕರ ಅನುಪಸ್ಥಿತಿಯಲ್ಲಿ ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಸ್ಥಳೀಯ ಮುಖಂಡರು, ಗ್ರಾಮಸ್ಥರೆಲ್ಲ ಸೇರಿ ಯುಗಾದಿ ಹಬ್ಬದಂದು ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಪೂಜೆ ಸಲ್ಲಿಸಿ ಚಾಲನೆ ನೀಡಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಕಾಂಗ್ರೆಸ್ ಯುವ ಮುಖಂಡರು ಚಂದ್ರಕಾಂತ್ ಮಾತನಾಡಿ, ತಮ್ಮ ಊರಿನ ಸಮಸ್ಯೆಗೆ ಸ್ಪಂದಿಸಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ಸ್ಥಾಪಿಸಿದ ಶಾಸಕಿ ರೂಪಕಲಾ ಶಶಿಧರ್ ಅವರಿಗೆ ಹಾಗೂ ಘಟಕವನ್ನ ಸ್ಥಾಪನೆ ಮಾಡಲು ಗ್ರಾಮದಲ್ಲಿ ಸ್ಥಳವನ್ನ ದಾನ ಮಾಡಿದ ಶಂಕರಪ್ಪ ನಾಯ್ಡು ಮತ್ತು ಕುಟುಂಬಸ್ಥರಿಗೆ ಧನ್ಯವಾದಗಳನ್ನ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಎನ್ಜಿ ಹುಲ್ಕೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಲಕ್ಷ್ಮಮ್ಮ ನಾರಾಯಣಪ್ಪ, ಉಪಾಧ್ಯಕ್ಷರು ಮುರಳಿ ಮೋಹನ್, ಸ್ಥಳದಾನಿಗಳು ಶಂಕರಪ್ಪ ನಾಯ್ಡು, ಗ್ರಾಮ ಪಂಚಾಯಿತಿ ಸದಸ್ಯರು ವೆಂಕಟಮ್ಮ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಶ್ರೀನಿವಾಸ್, ಮುಖಂಡರಾದ ಸುಬ್ಬಣ್ಣ, ನಾರಾಯಣಸ್ವಾಮಿ, ಸುಬ್ರಹ್ಮಣಿ, ವೆಂಕಟೇಶ್, ಕೃಷ್ಣಪ್ಪ, ಬಾಲಚಂದ್ರ, ಕದ್ರಪ್ಪ ಸೇರಿದಂತೆ ಇತರೆ ಗ್ರಾಮಸ್ಥರು ಇದ್ದರು.
O B C general secretary Kolar ಜಿಲ್ಲೆಗೆ. ಮೊದಲನೇದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಕೆ ಜಿ ಎಫ್ ತಾಲೂಕಿನ ಎಲ್ಲ ನಾಡಿನ ಜನತೆಗೆ ಮೊದಲನೇದಾಗಿ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು, ಹಾಗೆ ಹೊಸ ವರ್ಷದ ಶುಭಾಶಯಗಳು. ಅವ್ರು ಅಂದ್ಕೊಂಡಂಗೆ ಎಲ್ಲ ಜನತೆನೂ ಖುಷಿಯಾಗಿ ವರ್ಷ ಪೂರ್ತಿ ಬೆಳೆ ಮಳೆ ಎಲ್ಲ ಚೆನ್ನಾಗಾಗಲಿ ಅಂತ ಹೇಳ್ತಾ ನಾನು ಅವ್ರಿಗೆ ಅಭಿನಂದಿಸ್ತೀನಿ. ಆ, ನಮ್ಮ ಗಡಿ ಭಾಗದ ಏನು ಇವತ್ತು ಶ್ರೀಪೋರ್ಟ್ ಬಾರ್ಡರ್ ಹೇಳ್ತಿರೋ ಗಡಿ, ಆ ಭಾಗ N G O panchayat N G O panchayat ಗಡಿ ಭಾಗದಲ್ಲಿ ಒಂದು ಹದಿನೈದು ಊರು ಇರುತ್ತೆ. ಹದಿನೈದು ಊರಲ್ಲಿ ಕನಿಷ್ಠ ಪಕ್ಷ ಅಂದ್ರೇನು ಒಂದು ಹತ್ತರಿಂದ ಹನ್ನೆರಡು ಫಿಲ್ಟ್ರು ಕೆಲಸ ಪೂರ್ಣಗೊಂಡಿದೆ. ಇನ್ನೊಂದು ಹದಿನಾಲ್ ಇನ್ನೊಂದು ನಾಲ್ಕು ಫಿಲ್ಟರ್ ಕೆಲಸ ಕಾಮಗಾರಿ ನಡೀತಾ ಇದೆ. ಅದೇ ರೀತಿಯಾಗಿ ನಮ್ಮ ಗ್ರಾಮದಿಂದ ನಮ್ಮ ಮೇಡಮ್ ಹತ್ರ ಹೋಗಿ, ಮೇಡಮ್ ನಮ್ಗೆ ಇದು ನಮ್ಮ ಎಮ್ ಎಲ್ ಎ ಮೇಡಮ್ ಅವ್ರ ಜನಪ್ರಿಯ ಶಾಸಕರಿಗೆ ನಾವು ಹೇಳಿದಾಗ, ನಮ್ಮ ಭಾಗದಲ್ಲಿ ನೀರಿನ ಕೊರತೆ ತುಂಬಾ ಇದೆ, ನಮ್ಗೆ ನೀರು ಬೇಕಂದ್ರೆ ಎನ್ ಜಿ ಉಲ್ಕೂರ್ ಜೀನ್ಮಾಕ್ನಲ್ಲಿ ಕ್ರಾಸಲ್ಲಿದೆ ವಾಟರ್ ಫಿಲ್ಟ್ರು. ನಮ್ಮೂರವರೆಲ್ಲ ಅಲ್ಲಿ ಹೋಗ್ಬೇಕಾಗತ್ತೆ, ಕತ್ಲಲ್ಲಿ ಹೆಣ್ಮಕ್ಳು ಇರ್ತಾರೆ. ನಮ್ಮೂರ್ಗೆ ಒಂದು ಫಿಲ್ಟರ್ ಬೇಕು ಅಂತ ಹೇಳಿದ ತಕ್ಷಣ ಹೋಗಿ ನಮ್ಮ ಗ್ರಾಮಸ್ಥರು ನಾವು ಎಲ್ಲ ಹೋಗಿ ಮಾತಾಡಿದಾಗ ನಮ್ಮ ಶಾಸಕರಾದಂಥ ರೂಪಾ ಶಶಿ ರೂಪಕಲಾ ಶಶಿಧರ್ ಮೇಡಮ್ ಅವರು ಆಯ್ತು ಅಂತೇಳಿ ಸ್ಯಾಂಕ್ಷ ಸ್ಯಾಂಕ್ಷನ್ ಮಾಡಿದ ಕೆ ಎಲ್ ಎಲ್ ಇ ಡಿಯಲ್ಲಿ ಹತ್ತು ಲಕ್ಷ ರೂಪಾಯಿ ಖರ್ಚು ವೆಚ್ಚದಲ್ಲಿ ಒಂದು ವಾಟರ್ ಫಿಲ್ಟರ್ನ ನಮಗೆ ಕೊಡುಗೆ ಕೊಡ್ತಾರೆ. ಅದನ್ನು ನಮ್ಮ ಗ್ರಾಮಸ್ಥರಿಂದ ನಾವು ಧನ್ಯವಾದಗಳು ಮೇಡಮ್ ಅವ್ರು ಮೊದಲನೇದಾಗಿ ತಿಳಿಸ್ತೀವಿ. ಎರಡನೇದಾಗಿ ಏನ್ ಈ ಭಾಗ ಇದೆ ಎನ್ ಜಿ ಉಲ್ಕೂಟ ಐತಿ, ಆ ಭಾಗದಲ್ಲಿ ನೀರಿನ ತುಂಬಾ ಇದೆ. ಆ ನೀರು ಕೊರತೆ ಎಷ್ಟು ಹೇಳಿದ್ರೆ ಹೇಳೋದಕ್ಕೆ ಆಗೋದಿಲ್ಲ. ನೀವೇ ನೋಡ್ತಾ ಇರ್ಬೋದು, ನೀವು ಭಾಗದವರಾಗಿಂತ ಮಾಧ್ಯಮ ಮಿತ್ರರಿಗೆ ನೋಡ್ಕೊಳೋದ್ರಲ್ಲಿ ಎಷ್ಟು ತೊಂದರೆ ಇದೆ ನಮಗೂ ಗೊತ್ತು. ಆದ್ರೆ ಮೇಡಮ್ ಅವರು ತೊಂದರೆ ಲೇಟ್ ಮಾಡಲ್ಲ. ಇನ್ನೊಂದ್ರು ಮಾತು ಕೊಟ್ಟ ಮೇಲೆ ಒಂದಿಲ್ಲ ಒಂದೆರಡು ನಾವೇನ್ ಒಂದ್ ಎರಡು ನಮ್ಗೆ ಆರ್ ಒ ಸ್ಯಾಂಕ್ಷನ್ ಸ್ಯಾಂಕ್ಷನ್ ಮಾಡಿ ಅದೇ ರೀತಿನಲ್ಲಿ ನಮ್ ಚಾಲನೆ ಗೊತ್ತಾ. ನಿನ್ನೆ ರಾತ್ರಿ ಫೋನ್ ಮಾಡಿ ಮೇಡಮ್ ಅವರು ಹಬ್ಬ ಇದೆ ಅಲ್ಲಪ್ಪ, ಫಿಲ್ಟರ್ ರೆಡಿ ಆಗಿದೆ, ನಮ್ ಕೂಡ ಇದೆ, ನಾವೇನ್ ಬಂದ್ ಮಾಡೋ ಹಂಗಿಲ್ಲ. ಊರವರೆಲ್ಲ ಸೇರ್ಕೊಂಡು ಊರು ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ, ಇವ್ರನ್ನ ಚೇರ್ಮನ್ ಇದ್ದಾರೆ, ಇವ್ರನ್ನೆಲ್ಲ ತಗೊಂಡು ಎಲ್ಲಾರನ್ನು ಮಾತಾಡ್ಕೊಂಡು ತಗೊಂಡು ಆರ್ ಒ ಫಿಲ್ಟರ್ ಓಪನ್ ಮಾಡಿ ಬೆಳಗ್ಗೆ ಹಬ್ಬಕ್ಕೆ ಎಲ್ಲರಿಗೂ ನೀರು ತಗ್ಸೋ ಹಂಗ್ ಮಾಡಿ ಅಂತ ನಿನ್ನೆ ದೂರವಾಣಿ ಮುಖಾಂತರ ತಿಳಿಸಿದ್ರು. ಅದೇ ರೀತಿ ಮೇಡಮ್ ಅವ್ರು ಏನ್ ಹೇಳಿದ್ರು ಅದೇ ರೀತಿ ನಾವು ಮಾಡಿದ್ವಿ. ನಮ್ಮ ಶಂಕರಣ್ಣ ಅವರು ಶಂಕರಣ್ಣ ಅವ್ರನ್ನ ಹೋಗಿ ಕೇಳಿದಾಗ ಆಯ್ತಪ್ಪ ಹತ್ತು ಜನಕ್ಕೆ ಒಳ್ಳೇದಾದ್ರೆ ಇವ್ರು ಸುಬ್ಬಣ್ಣ ಅವರು ಅಂತ ಅವರು ಇವರೆಲ್ಲ ಒಂದೇ ಫ್ಯಾಮಿಲಿ ಅವರು, ಹತ್ತು ಜನಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಇದ್ ಬೇಕು ಅಂದಾಗ ಪಂಚಾಯತಿಗೆ ಇದಕ್ಕೆ ನಮ್ ಫಿಲ್ಟರ್ಗೆ ಎಷ್ಟು ಬೇಕೋ ಅಷ್ಟು ಕೇಳಿದ ತಕ್ಷಣ ಬಂದು ಪಂಚಾಯತಿಗೆ ಬರ್ಕೊಟ್ರು. ಜಾಗ ಅವರು ನಮ್ಗೆ ದಾನ ಮಾಡಿದ್ದಾರೆ. ಅವ್ರಿಗೆ ನಾವು ದುಡ್ಡು ಕಾಸು ಏನ್ ಕೊಡ್ಲಿಲ್ಲ, ಅವ್ರು ದಾನ ಮಾಡಿದ್ರೆ ನಮ್ಮ ಪಂಚಾಯತಿಗೆ ಸೇರಿದೆ. ಈಗ ನಮ್ಮ ಪಂಚಾಯತಿ ಲೆಕ್ಕದಲ್ಲಿ ಹತ್ತು ಜನಕ್ಕೆ ಸೊತ್ತಾಗಿದೆ ಇವತ್ತು. ಧನ್ಯವಾದಗಳು.
ನಾನು ನಮ್ಮ ಮೇಡಮ್ನವ್ರು ಬಂದ ಮೇಲೆ ಇಲ್ಲಿಗೆ ನಮಗೆ ತುಂಬ ಅನುಕೂಲಗಳು ಮಾಡಿದ್ದಾರೆ. ಇವಾಗ ಇವಾಗ ಫಿಲ್ಟ್ರೂನು ಬೇಕೇ ಬೇಕು ಮೇಡಮ್ ಅಂದಿದ್ದಕ್ಕೆ ಅದನ್ನು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಎಲ್ಲ ಚೆನ್ನಾಗಿ ಮಾಡ್ತಾವ್ರೆ ನಮ್ಮ ಮೇಡಮ್ನವರು.
ಎಷ್ಟು ದಿನಗಳಿಂದ?
ಸುಮಾರು ಇದಕ್ಕೆ ಮುಂಚೆ ಯಾವ ಎಷ್ಟು ವರ್ಷದಿಂದ ಇಲ್ಲ, ನೀರೇ ಇಲ್ಲ ಇಲ್ಲಿ. ನಮ್ಮ ಮೇಡಮ್ನವ್ರು ಬಂದ ಮೇಲೇ ಫಿಲ್ಟ್ರು ಬೇಕೇ ಬೇಕು ಮೇಡಮ್ ಅಂದಿದ್ದಕ್ಕೆ ಸ್ಯಾಂಕ್ಷನ್ ಮಾಡಿ ನಮ್ಗೆ ಇವಾಗ ನೀರು ಕೊಟ್ಟರು.
ಮೇಡಮ್ ಮತ್ತು ಎಮ್ ಎಲ್ ಮೇಡಮ್ ಎಲ್ಲ ಕರ್ನಾಟಕ ಜನತೆಗೆ ಉಗಾದಿ ಹಬ್ಬ ಶುಭಾಶಯಗಳು. ಇವತ್ತು ಸುಣ್ಣಕುಪ್ಪ ಗ್ರಾಮದಲ್ಲಿ ಆರ್ ಒ ಪ್ಲಾಂಟು ಆಗಿ ಒಂದು ಎರಡು ವಾರ ಆಗಿತ್ತು. ಅದಕ್ಕೋಸ್ಕರ ಇವಾಗ ಎಲೆಕ್ಷನ್ ಇರುವಾಗ ಈ ಹಬ್ಬದ ದಿವಸ ಓಪನ್ ಮಾಡಬೇಕಂತ ಊರು ಗ್ರಾಮಸ್ಥರೆಲ್ಲ ಸೇರಿ ಇಲ್ಲಿ ಪೂಜೆ ಮಾಡಿ ಇವತ್ತು ಓಪನ್ ಮಾಡವ್ರೆ. ಇದು ಸ್ಯಾಂಕ್ಷನ್ ಮಾಡಿಕೊಟ್ಟಿರೋರು ನಮ್ಮ ಎಮ್ ಎಲ್ ಎ ಆದ ರೂಪಾ ಶಶಿಧರ್ ಮೇಡಮ್ ಅವರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಧನ್ಯವಾದಗಳು.
ಜನತೆಗೆ ಉಗಾದಿ ಹಬ್ಬದ ಶುಭಾಶಯಗಳು. ನಮ್ಮ ಹಿಂದೂಗಳಿಗೆ ಮೊದಲನೇ ಹಬ್ಬ ಇದೆ. ನಮ್ಮ ಎಮ್ ಎಲ್ ಎ ಆದಂಥ ಕೆ ಜಿ ಎಫ್ ತಾಲೂಕಿನ ರೂಪಕಲಾ ಅವರು ಮಾಡೋರು.
ಜಾಗ ಎಲ್ಲೆಲ್ಲಿ ಸಮಸ್ಯೆ ಇತ್ತು, ನಾವೇ ಜಾಗ ಕೊಟ್ಟು ಹತ್ತು ಜನಕ್ಕೆ ಒಳ್ಳೇದಾಗಲಿ ಅಂತ ಹತ್ತು ಜನಕ್ಕೆ ಒಳ್ಳೇದಾಗಲಿ ಅಂತ ನಾವು ಕೊಟ್ಟಿದ್ದೀವಿ. ಜನಗಳು ಊರಿಗೋಸ್ಕರ ಏನು ಮಾಡೋಕ್ಕೂ ನಾವು ಸಿದ್ಧನೇ. ಇದು ನಾನು ಐದು ವರ್ಷಕ್ಕೆ ಮುಂಚೆ ನಮ್ಮ ಭಾರ್ಗವ ಸರ್ ಹತ್ರ ನಾನು ಮಾತಾಡಿದ್ದೆ. ಸರಿ, ಜಾಗ ಹುಡುಕಿ ನಾವು ಅಲಾಟ್ಮೆಂಟ್ ಮಾಡಿಕೊಡ್ತೀವಿ ಮಾಡಿರಂತ ಅವತ್ತಿಂದ ನಾನು ಮೊದಲೇ ಹೇಳಿದ್ದೀನಿ. ನನ್ನ ಕಾನ್ಸೆಪ್ಟೇ ಇದೇ ಇದ್ದಿದ್ದು. ಇಲ್ಲಿಂದ ಹೋಗ್ಬೇಕಂದ್ರೆ ಪಾಪ ಗಾಡೀಲಿ ಇರೋರು ಹೊರ್ಕೊ ಎತ್ಕೊಂಡ್ಬರ್ತಾರೆ. ಅದೇ ಒಬ್ಬ ಕೂಲಿ ಆಳು ಹೋಗಿ ಎತ್ಕೊಂಬರೋಕ್ಕಾಗಲ್ಲ. ಅದು ನನ್ನ ಸಮಸ್ಯೆ ಇತ್ತು ಮೇನ್. ರಾತ್ರಿ ಇವತ್ತು ಹಬ್ಬ ಅಂತ ಸ್ವಲ್ಪ ಇದಿತ್ತು ಏನೋ, ರಾತ್ರಿ ಎರಡು ಟ್ಯಾಂಕ್ ವಾಟರ್ ಫಿಲ್ಟರ್ ನೀರು ತರಿಸಿ ಕೊಟ್ಟಿದ್ದೀನಿ ಆಲ್ರೆಡಿ. ಸರ್, ಬೆಳಗ್ಗೆ ಓಪನ್ ಮಾಡ್ತೀನಿ ಅಂದ್ರೆ ಬೆಳಗ್ಗೆ ಇದ್ದಿತ್ತು ಸರ್. ಓಪನ್ ಆದರೆ ಅವರಿಗೆ ನಾನು ಹೃತ್ಪೂ ಹೃತ್ಪೂರ್ವಕವಾದ ವಂದನೆಗಳನ್ನು ನಾನು ಅರ್ಪಿಸ್ತೇನೆ.
ಆಯ್ತು.